ನಾವು ಮತ್ತೊಂದು ಸಲ ಕೇಂದ್ರ ಶಿಸ್ತು ಸಮಿತಿಗೆ ವಿನಂತಿ ಮಾಡ್ತೀವಿ, ಅದನ್ನು ನೀವು ವಾಪಸ್ ತೆಗೆದುಕೊಳ್ರಿ. ಯಾಕಂದ್ರೆ ಇನ್ನಾಗಿ ನಮ್ಮ ಪಂಚಸೇನಾ ಅಧ್ಯಕ್ಷ ಹೇಳ್ದಂಗೆ ಇಲ್ಲಿ ಕರ್ನಾಟಕದಲ್ಲಿ ಮೂಲೆ ಮೂಲೆ ಲಕ್ಷಾಂತರ ಅಭಿಮಾನಿ ಅದಾರ, ಅವ್ರದ್ದೇ ಆದ ಒಂದು ಶಕ್ತಿ ಇದೆ. ಉತ್ತರ ಕರ್ನಾಟಕದ ಇಲ್ಲೇ ಅನ್ಯಾಯ ಆದಾಗ ಧ್ವನಿ ಎತ್ತವರು. ಈ ರೀತಿ ಬೇರೆ ಬೇರೆ ಪಕ್ಷದವರ ಮುಖಂಡರೇ ಹೇಳ್ತಾರೆ, ಒಬ್ಬ ಉತ್ತರ ಕನ್ನಡ ಪ್ರಭಾವಿ ನಾಯಕನ ನೀವು ಉಚ್ಚಾಟನೆ ಮಾಡೋದ್ರಿಂದ ನಿಮ್ಮ ಪಕ್ಷಕ್ಕೆ ದೊಡ್ಡ ಹಾನಿ ಆಗ್ತದೆ. ಈಗ ನಾವು ಮಾತಾಡೋದು ಏನು ಹೋಯ್ತು, ಬೇರೆದವರೇ ಮಾತಾಡಕತ್ತಾರೆ. ಆದ ಕಾರಣ ದಯವಿಟ್ಟು ಕಳಕಳಿ ವಿನಂತಿ ಮಾಡ್ತೀವಿ, ಯಾರ್ದೋ ಒಂದಿಷ್ಟು ಜನರ ಮಾತು ಕೇಳಿ ನೀವು ಪಕ್ಷಕ್ಕೆ ಹಾನಿ ಮಾಡುವಂಥ ಕೆಲಸ ಮಾಡಬೇಡ್ರಿ. ಅದು ಪಕ್ಷ ಇವತ್ತಿನ ದಿನಲ್ಲ, ಸಾಕಷ್ಟು ದೊಡ್ಡ ಪಕ್ಷ ಇದೆ, ಅದರಿಂದ ಅವರು ಹೋರಾಟ ಮಾಡ್ಯಾರ. ಅವ್ರು ಹೇಳ್ತಾರೆ, ಅವರು ಸೈಕಲ್ ಮೇಲೆ ಅಡ್ಡಾಡ್ಯಾರ, ಅವರು ಪೋಸ್ಟರ್ ಹಂಚಾರ. ಬಿಜಾಪುರದಾಗ BJP ಇಲ್ಲಾರ್ದಾಗ ಪ್ರಥಮ ಬಾರಿಗೆ BJP MLA ಆಗ್ಯಾರ, ಲೋಕಸಭಾ ಸದಸ್ಯರಾಗ್ಯಾರ, ಕೇಂದ್ರದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಮಂತ್ರಿ ಆಗ್ಯಾರ, ಸಾಕಷ್ಟು ಕೆಲಸಗಳನ್ನು ಮಾಡ್ಯಾರ. ಸಮಾಜ ಕೆಲಸಗಳನ್ನು ಒಂದು ಎರಡು ಮಾಡಿಲ್ಲ, ಅದನ್ನು ನೋಡಿ ಹೇಳಿದ್ರೆ ಬುಕ್ಕನೇ ತಯಾರಾಗ್ತದೆ. ಇಷ್ಟೆಲ್ಲ ಮಾಡಿದವ್ರಿಗೆ ಎಲ್ಲೇ ಒಂದು ಕಡೆ ಅನ್ಯಾಯ ಮಾಡ್ತಾ ಇದಾರೆ ಅಂತೇಳಿ ಮೂಲೆ ಮೂಲೆಯಿಂದ ಹರ್ಷ ಇದು ವ್ಯಕ್ತ ಆಗ್ತದೆ, ಏನಾಗ್ತದೆ ಭಾಳ ಆಕ್ರೋಶ ವ್ಯಕ್ತ ಆಗ್ತದೆ. ಆದ ಕಾರಣ ಅದನ್ನು ಆಕ್ರೋಶ ಕಟ್ಟಿ ಹೊಡಿಯೋಕ್ಕಿಂತ ಮುಂಚೆ ನೀವೆಲ್ಲ ದಯವಿಟ್ಟು ಇನ್ನೊಂದ್ಸಲ ಪರಾಮರ್ಶೆ ಮಾಡ್ಕೊರಿ, ಅದನ್ನು ವಾಪಸ್ ತೊಡ ಅಂತ ವಿನಂತಿ ಮಾಡ್ತೀವಿ.
ನಿಮ್ಮ ಪಾಲಿಕೆ ಸದಸ್ಯರು ಏನು ಮಾಡ್ತಾರೆ ಸರ್?
ಪಾಲಿಕೆ ಸದಸ್ಯರು ಅದೇ ಆಗ್ರಹ ಅದ ನೋಡ್ರಿ. ವಿಜಯಪುರ ನಗರದಲ್ಲಿ ಹಿಂದೆ ಕಂಡು ಕೇಳಿದಂಥ ಯಾವುದು ಇಲ್ಲಾರ್ದಲ್ಲಿ ಅತ್ಯಂತ ಅತಿ ಹೆಚ್ಚು ಸೀಟ್ ಬಂದದ್ದು Basanagowda Patil Yatnal ನೇತೃತ್ವದಲ್ಲಿ 17 ಸೀಟ್ ಬಂದದ್ದು. ಆ 17 ಸೀಟು ಬರಬಾರ್ದಂತೇಳಿ BJPಯಲ್ಲಿ ಹಳೆಯ ಏನು ಮುಖಂಡರಿದ್ರಲ್ಲ ಅವರು BJP ವಿರುದ್ಧ ಕೆಲಸ ಮಾಡೋದು ಉದಾಹರಣೆಗಳದಾವ. ನಾವು ಪ್ರೂಫ್ ಸಮೇತ ಕೊಡ್ತೀವಿ ನಾವು. ಅಂಥವ್ರು ಏನು ಮಾಡಲಿಲ್ಲ, ಕ್ಯಾಂಡಿಡೇಟ್ ಹಾಕಲಿಲ್ಲ. 17 ಸೀಟ್ ಬಂದು ಅಂದ್ರೆ BJP Basanagouda Patil Yatnal ನೇತೃತ್ವದಲ್ಲಿ ಅತಿ ಹೆಚ್ಚು ಸೀಟ್ ಬರಬಾರ್ದು, ಮುಂದವ್ರು ವಿಧಾನಸಭೆಯಲ್ಲಿ ಟಿಕೆಟ್ ಸಿಗಬಾರ್ದು ಅನ್ನೋ ಹಂಚು ನೋಡಿ ಅದು ಹೊಂಚಾಕಿದ್ರು ಅವರು. ಅದನ್ನೆಲ್ಲ ಗಮನಕ್ಕೆ ಬೈತು ನಿಮಗೆ. ನಾವೇ ಹೇಳಿದೆವು, ಸಂತೋಷ್ ಅವ್ರಿಗೆ ಬಂದಿದ್ದು ನಾವೇ ಸ್ವತಃ ಹೇಳಿದ್ದು ನಾನೇ. ಇನ್ನೂ 4 ಸೀಟ್ ಬರ್ತಿದ್ದು, 17 ಅಲ್ಲ, 17 + 4 21 ಸೀಟ್ ಬರ್ತಿದ್ದು. ಅವ್ರು ಯಾಕೆ ಅದನ್ನು ಸೀಟ್ ಬರ್ಲಾರಂಗೆ ಹಿಂದೆ BJP ಹಿರಿಯ ನಾಯಕರು ಮಾಡಿದ್ರ ಕುತಂತ್ರ ಅಂದ್ರೆ ಮುಂದೆ ವಿಧಾನಸಭಾ ಚುನಾವಣೆ ಅದ, ವಿಧಾನಸಭಾ ಚುನಾವಣೆಯಲ್ಲಿ Basanagouda Patil Yatnal ಟಿಕೆಟ್ ಸಿಗಬಾರ್ದು, ಅವ್ರಿಗೆ ಕಡಿಮೆ ಸೀಟ್ ಬಂದ್ರೆ ಅವ್ರಿಗೆ ಒಂದು ಸ್ವಲ್ಪ ಹಿನ್ನಡೆ ಆಗ್ತದ ಅಂತ ಅನ್ನೋಂಥ ಒಂದು ಹುನ್ನ ಇಟ್ಕೊಂಡು ಕೆಲಸ ಮಾಡೋದು. ಅಂಥವೆಲ್ಲ ಸೂಕ್ಷ್ಮ ನೋಡಿಕೊಂಡು ಅಂಥವ್ರನ್ನ ಇಟ್ಟರಿ ಪಕ್ಷನಾಗ. ಯಾರು ಪಕ್ಷಕ್ಕೆ ದುಡಿದ್ರು, ಯಾರು ಅತಿ ಹೆಚ್ಚು ಸೀಟ್ ತೊಗೊಂಬಂದರು ಅಂಥವ್ರನ್ನ ಗಮನ ತೊಗೊಳ್ಳಿ ನೀವು. ಅವರು ಭ್ರಷ್ಟಾಚಾರ ವಿರುದ್ಧ ಮಾತಾಡೋದು ಒಂದೇ ತಪ್ಪಾಯ್ತಾ? ಹಿಂದುತ್ವ ವಿರುದ್ಧ ಮಾತಾಡೋದಕ್ಕೆ ಎಷ್ಟು ಕೇಸ್ ಹಾಕೊಂಡ್ರು ಅವರು? ಎಷ್ಟು ಕೇಸೆಲ್ಲ ಅಡ್ಡಾಡ್ತಾರೆ ಅವರು? ಅವ್ರ ವೈಯಕ್ತಿಕ ಏನು ಲಾಭ ಇದ್ರಾಗ? ಅಂದ್ರೆ ವೈಯಕ್ತಿಕ ಏನು ಲಾಭ ಹೇಳಿ ನೀವು? ವೈಯಕ್ತಿಕ ಏನೂ ಲಾಭ ಇಲ್ಲ ಅವರಿಗೆ. ಒಂದೇ ಒಂದೇ ಅಂದ್ರೆ ಅಮಾಯಕ ಹಿಂದೂಗಳು ಸಾಯಬಾರ್ದು, ಅಮಾಯಕ ಹಿಂದೂಗಳು ಅನ್ಯಾಯ ಆಗಬಾರ್ದು, ಅವ್ರಿಗೆ ಧ್ವನಿ ಎತ್ತಬೇಕನ್ನುವಂಥ ದೃಷ್ಟಿಯಿಂದ ಅವರು ಧ್ವನಿ ಎತ್ತಾರೆ ಹೊರತಾಗಿ ವೈಯಕ್ತಿಕ ಅವ್ರದ್ದು ಏನೂ ಲಾಭ ಇಲ್ಲ.
ಈಗ ಇಲ್ಲಿ ಸಂಭ್ರಮಾಚರಣೆ ಒಂದ್ ಕಡೆ ಆಗ್ತಾ ಇದೆ, ಕೆಲವರು ರಾಜೀನಾಮೆ ಕೊಡ್ತೇನೆ ಅಂತ ಹೇಳಿ.
ಸರ, ರಾಜೀನಾಮೆ ಕೊಡುವುದು ನ್ಯಾಯಯುತವಾಗ್ಯದ. ಸಂಭ್ರಮಾಣೆ ಆಚರಣೆ ಯಾಕೆ ಮಾಡಾಕತ್ತಾರ ನಿಮಗೂ ಗೊತ್ತದ. ಸಂಭ್ರಮಾಚರಣೆ ಇವತ್ತು ಮಾಡೋರು ಅವ್ರು ವಿಧಾನಸಭಾ ಚುನಾವಣೆಯಲ್ಲಿ ಯಾಕೆ ವಿರುದ್ಧ ಮಾಡಿದ್ರಿ? ಅವ್ರನ್ನ ಸೋಲಿಸ್ಬೇಕಾದ್ರೆ ಯಾಕೆ ಪ್ರಯತ್ನ ಮಾಡಿದ್ರಿ? ಅವಾಗ ನಿಮಗೆ ಪಕ್ಷದ ಅಭಿಮಾನ ಇರಲಿಲ್ಲೇನು? ಇವತ್ತು ಪಕ್ಷದ ಅಭಿಮಾನ ಬತ್ತು ನಿಮ್ಗೆ. ನೀವೇನು ಮಾಡ್ರಿ? ಇಡೀ Bijapur ಜನ ನೋಡಕತ್ತದ, ಯಾರ್ಯಾರು ಏನು ಮಾಡ್ರಿ ಯಾರಿಗೂ ಗೊತ್ತಿಲ್ಲ. ಇವತ್ತೇನಾರ ಹೇಳ್ಬೋದು ನೀವು, ಕ್ಷಣಿಕ ಸುಖ ಅದು, ಕ್ಷಣಿಕ ತೃಪ್ತಿ ಅದು, ಏನು ಪಟಾಕ್ಷಿ ಹಾರಿಸೋದು, ನಗುವುದು, ಸ್ವೀಟ್ ಹಂಚೋದು. ಆದ್ರೆ ಅದೇ ನೀವು ಅದೇ ಏನು ಇವತ್ತು ಮಾಡ್ರಿಲ್ಲ, ಅವ್ರ ಚುನಾವಣೆಯಲ್ಲಿ ನೀವು ಸೊಟ್ಟ ಹೊಡೆದು ನಿಂತ್ಕಿಸಿದ ಅವ್ರಿಗೆ ಓಟ್ ಹಾಕ್ಸ್ಬೇಕಾಗಿತ್ತಲ್ಲ, ಅವ್ರ ವಿರುದ್ಧ ಯಾಕೆ ಸಂಚು ಮಾಡಿದ್ರಿ? ಅದನ್ನು ಆತ್ಮನ ನೋಡ್ಕೊಂಡು ಮಾಡ್ಕೊಡ್ರಿ.